मित्रमंडळ भुवी वड्डर समाज विजयपूर यांच्या वतीने आलेल्या सर्व गणेश भक्तांचे हार्दिक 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 स्वागत.
Chikkaballapur ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ ವತಿಯಿಂದ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ಜಯಂತ್ಯೋತ್ಸವದ ಪ್ರಯುಕ್ತ ಶಿವಯೋಗಿ ಸಿದ್ದರಾಮೇಶ್ವರ ಬೃಹತ್ ಭಾವಚಿತ್ರದ ಮೆರವಣಿಗೆಯು ಪಲ್ಲಕ್ಕಿಗಳು ಹಾಗೂ ಜಾನಪದ ಕಲಾ ತಂಡಗಳೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂಭಾಗದಿಂದ ಒಕ್ಕಲಿಗರ ಕಲ್ಯಾಣ ಮಂಟಪದವರೆಗೆ ಸಾಗಿತು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ ಸೇರಿದಂತೆ ಜಾನಪದ ಕಲಾ ತಂಡಗಳು ಭಾಗವಹಿಸಿದ್ವು.
ಎಮ್ ಎಲ್ ಎ ಆಗಿರ್ಬೋದು, ಜಿಲ್ಲಾ ಮಂತ್ರಿ ಆಗಿರ್ಬೋದು, ಎಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ. ನಮ್ಮ ಸಮುದಾಯವನ್ನು ಕಡೆಗಣಿಸಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ನಾವು ಒಂದು ಪಕ್ಷ ಅಂತ ಹೇಳೋದಿಲ್ಲ, ಎಲ್ಲ ನಮ್ಮ ಜನ ಸಮುದಾಯದವರು ಅವರವ್ರಿಗೆ ತಕ್ಕಂತೆ ಅವರವ್ರ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಇಷ್ಟು ಜನ ಹೋಗಿ ಒತ್ತಾಯಪೂರ್ವಕ ಮಾಡಿ ಕಳಿಸಿದ್ವಿ, ಯಾರೂ ಬರಲಿಲ್ಲ. ಅದು ಸಣ್ಣ ಜಾತಿ ಅಂತ ಹೇಳ್ಬಿಟ್ಟು ಬಂದಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಬೇರೆ ಬೇರೆ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಅಂಬೇಡ್ಕರ್ ಜಯಂತಿ ಆಗ್ಬೋದು, ವಾಲ್ಮೀಕಿ ಜಯಂತಿ ಆಗ್ಬೋದು, ಕನಕ ಜಯಂತಿ ಆಗ್ಬೋದು, ಮತ್ತು ಇತರೆ ಸುಮಾರು ಕಾ ಜಯಂತಿಗಳು ನಡೀತಾ ಇದ್ದಾವೆ. ಎಲ್ಲದಕ್ಕೂ ಅವ್ರಿಗೆ ಭಯ ಬಿದ್ದು ಅಲ್ಲಿ ಹೋಗ್ತಾರೆ. ನಮ್ಮ ಜನಾಂಗ ಅಂದರೆ ಅವ್ರ ಲೆಕ್ಕಕ್ಕಿಲ್ಲ, ಅವ್ರು ಬಂದಿಲ್ಲ. ಇದರ ಪರಿಣಾಮ ಮುಂದಿನ ಅವರೇ ಅನುಭವಿಸ್ತಾರೆ. ನಮ್ಗೆ ಯಾರು ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ನಮಗೆಲ್ಲ ಗೊತ್ತಾಗಿದೆ, ನಮ್ಮನ್ನು ಕಡೆಗಣಿಸಿದ್ದಾರೆ. ಇದು ಯಾವುದೇ ಒಂದು ತಾರತಮ್ಯ ಇಲ್ಲ, ಎಲ್ಲ ಜನಾಂಗದ ಒಟ್ಟಿಗೆ ನಾವು ಹೇಳ್ತಾ ಇದ್ದೀವಿ.
ಉಪನ್ಯಾಸಕ ನಾರಾಯಣಸ್ವಾಮಿ ಮಾತನಾಡಿ, ಸಿದ್ದರಾಮೇಶ್ವರರು ಕಾಯಕದ ಜೊತೆಗೆ ಸಾಹಿತ್ಯ ಕ್ಷೇತ್ರಕ್ಕೂ ಹೆಚ್ಚಿನ ಒತ್ತು ನೀಡಿದರು ಎಂಬುದಕ್ಕೆ ಅವರೇ ರಚಿಸಿರುವ ಅರವತ್ನಾಲ್ಕು ಸಾವಿರ ವಚನಗಳೇ ಸಾಕ್ಷಿ. ಶಾಸ್ತ್ರ, ಪುರಾಣ, ತರ್ಕ ವಿರೋಧಿಸಿದ್ದ ಸಿದ್ದರಾಮೇಶ್ವರರು ಜನ ಜಾನುವಾರುಗಳಿಗೆ ಉಪಯೋಗವಾಗುವ ಕೆರೆ, ಕಟ್ಟೆ, ಬಾವಿ, ಕಲ್ಯಾಣಿ, ಆಲಯಗಳ ನಿರ್ಮಾಣಕ್ಕೆ ಹೆಚ್ಚಿನ ಒತ್ತು ನೀಡಿದ್ದರು. ಹನ್ನೆರಡನೇ ಶತಮಾನದ ಕಾಯಕ ಪರಂಪರೆಯ ಚೂಡಾಮಣಿಯಂತಿದ್ದ ಶಿವಯೋಗಿ ಸಿದ್ದರಾಮೇಶ್ವರರು ಸಮಾಜದಲ್ಲಿದ್ದ ಅಸಮಾನತೆ, ವರ್ಣ, ಜಾತಿ, ಲಿಂಗಭೇದವನ್ನ ತೊಡೆದುಹಾಕಿ ಸಮ ಸಮಾಜವನ್ನು ಕಟ್ಟುವ ಕೆಲಸವನ್ನ ವಚನಗಳ ಮೂಲಕ ಬಹಳ ಯಶಸ್ವಿಯಾಗಿ ಮಾಡಿದರು. ಕ್ರಾಂತಿಕಾರಿ ಬಸವಣ್ಣ ಸ್ಥಾಪಿಸಿದ್ದ ಅನುಭವ ಮಂಟಪದ ಮೂರನೇ ಅಧ್ಯಕ್ಷರಾಗಿ ಶರಣ ಚಳುವಳಿ ಮುನ್ನಡೆಸಿದ್ದ ಮಹಾ ವಿಚಾರವಾದಿಯಾಗಿದ್ದರು ಎಂದರು.
ಹನ್ನೆರಡನೇ ಶತಮಾನದಲ್ಲಿ ಏನು ಸಮಾಜ ಕ್ರಾಂತಿ ಆಯಿತು, ಆ ಕ್ರಾಂತಿಯ ಅರೆಕಾರರಲ್ಲಿ ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರು ಸಹ ಒಬ್ಬರು. ಈ ಐದು ಜನ ಪ್ರಮುಖ ಶರಣರಲ್ಲಿ ಇವರು ಒಬ್ಬರು. ಅಲ್ಲಮ ಪ್ರಭು, ಅಕ್ಕಮಹಾದೇವಿ, ಶಿವಶರಣ ಚನ್ನಬಸಪ್ಪ, ಅಲ್ಲಮ ಪ್ರಭು, ಸಿದ್ದರಾಮೇಶ್ವರ ಇವರು ಐದು ಜನ ಪ್ರಮುಖರು ಈ ಒಂದು ಶರಣ ಸಾಹಿತ್ಯವನ್ನು ಸಮಾಜಕ್ಕೆ, ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಂಥವರು. ಕಾಯಕ ಯೋಗಿ, ಕಾಯಕವೇ ಕಾಯಕದ ಮೂಲಕನೇ ನಾನು ಸಾಕ್ಷಾತ್ಕಾರವನ್ನು ಪಡೀಬೇಕು, ಕಾಯಕನೇ ಶ್ರಮದಾನನೇ ಮುಖ್ಯ ಅಂತಕ್ಕಂಥದ್ದನ್ನು ಸಮಾಜಕ್ಕೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದವರು. ಸಮಾಜಕ್ಕಾಗಿ, ಸಮಾನತೆಗಾಗಿ, ಸಾಮಾಜಿಕ ಪರಿವರ್ತನೆಗಾಗಿ, ದೈವಿಕ ತತ್ವಗಳನ್ನು ಜನರಿಗೆ ಪರಿಚಯ ಮಾಡಿಕೊಡಬೇಕು, ಹೆಣ್ಣು ಮಕ್ಕಳಿಗೆ ದೈವತ್ವವನ್ನು ತಿಳಿಸ್ಕೊಡ್ಬೇಕು, ಸಮಾನತೆಯನ್ನು ಕಾಣಬೇಕು ಅಂತ ಕೇಳ ಹೇಳಿ ಸುಮಾರು ಅರವತ್ತು ನಾಲ್ಕು ಸಾವಿರ ವಚನಗಳನ್ನು ರಚನೆ ಮಾಡಿದಂಥ ಕೀರ್ತಿ ಇವತ್ತು ಶ್ರೀ ಶ್ರೀ ಸಿದ್ಧಯೋ ಶಿವಯೋಗಿ ಸಿದ್ದರಾಮೇಶ್ವರರಿಗೆ ಸಲ್ಲುತ್ತೆ. ಶಿಖರ ಏರಿ ಅವರ ಶಿಖರವನ್ನು ಆರುವಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗಿ ಅವರನ್ನ ಹಿಡಿದು ತೊಡೆ ಮೇಲೆ ಕೂರಿಸ್ಕೊಂಡು ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರಿಗೆ ಎರಡು ವರವನ್ನು ಕೊಡ್ತಾರೆ, ಮೂರನೇ ಕಣ್ಣನ್ನು ಅವರಿಗೆ ಕೊಡ್ತಾರೆ. ಮತ್ತು ಏನು ಇವತ್ತು ಸೊಲ್ಲಾಪುರ ಇದೆ, ಆ ಸೊಲ್ಲಾಪುರದಲ್ಲಿ ದೇವಸ್ಥಾನ, ಗುಡಿ, ಗೋಪುರ, ಕೆರೆಗಳನ್ನು ಕಟ್ಟಿಸಿ ಅದಕ್ಕೆ ನಿಮಗೆ ನಿಧಿ ಸಿಗುತ್ತೆ, ಅದನ್ನು ಬಳಸ್ಕೊಂಡು ನೀವು ಸಮಾಜ ಸುಧಾರಣೆ ಮಾಡಿ ಸಮಾಜಕ್ಕೆ ನಿಮ್ಮ ಅವಶ್ಯಕತೆ ಇದೆ, ನೀವು ಹೋಗಿ ಅಂತೇಳಿ ಕಳಿಸ್ಕೊಡ್ತಕ್ಕಂಥ ಇದಾಗುತ್ತೆ. ಆ ನಿಟ್ಟಿನಲ್ಲಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ, ನಗರಸಭೆ ಅಧ್ಯಕ್ಷ ಗಜೇಂದ್ರ ಮಾತನಾಡಿದರು. ಇದೇ ವೇಳೆ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ನಾಗರಾಜು, ಉಪವಿಭಾಗಾಧಿಕಾರಿ ಡಿಎಚ್ ಅಶ್ವಿನ್, ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಅತಿಕ್ ಪಾಷಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರ ಡಿಎಂ ರವಿಕುಮಾರ್, ತಹಶೀಲ್ದಾರ್ ಅನಿಲ್, ಸಮುದಾಯದ ಮುಖಂಡರಾದ ನಾರಾಯಣಸ್ವಾಮಿ, ಕೆವಿ ವಿಜಯಕುಮಾರ್, ಶ್ರೀನಿವಾಸ, ವೆಂಕಟೇಶ್, ವೈ ಶಂಕರ್, ಗುರಪ್ಪ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
मित्रमंडळ भुई वड्डार समाज विजयपूर यांच्या वतीने आलेल्या सर्व गणेश भक्तांचे हार्दिक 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 स्वागत.